ವೀಕ್ಷಕರೇ ನಮಸ್ಕಾರ. ಮತ್ತೆ ಇನ್ನೊಂದು ಘಾಟಿ ಜಾತ್ರೆಯ ಒಂದು ವಿಡಿಯೋ. ನಿಮ್ಮಲ್ಲಿ ಭಾಳಷ್ಟು ಜನ ಘಾಟಿಗೆ ಬಂದಿರ್ಬೋದು ಅಂದ್ಕೊಂಡಿದ್ದೀನಿ. ಬಂದಿದ್ದರೆ ಬನ್ನಿ, ಸಿಗೋಣ ಎಲ್ಲಾದರೂ. ನನ್ನ ಕಂಡ್ರೆ ಮಾತಾಡಿಸಿ ಮೀಟ್ ಆಗೋಣ. ಹಾಗೆ ಈ ವಿಡಿಯೋ ಲೈಕ್ ಮಾಡಿ, ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಸಬ್ಸ್ಕ್ರೈಬು ಮಾಡ್ಕೊಂಡಿರ್ತೀರ, ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲಕ್ಕಿಂತ ಮುಖ್ಯವಾಗಿ ಕಾಮೆಂಟ್ಸ್ ಮಾಡಬೇಕು ನೀವು ದಯವಿಟ್ಟು. ನಿಮ್ಗೆ ಇಷ್ಟ ಆಯಿತಾ, ಯಾಕೆ ಇಷ್ಟ ಆಯಿತು, ಇಷ್ಟ ಆಗಲಿಲ್ಲ ಅಂದರೆ ಯಾಕೆ ಇಷ್ಟ ಆಗಲಿಲ್ಲ, ಮತ್ತು ಈ ಜಾತ್ರೆ ಬಗ್ಗೆ ನಿಮ್ಮ ಅನಿಸಿಕೆ ಏನು, ನಮ್ಮ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು, ದಯವಿಟ್ಟು ಎಲ್ಲರೂ ಪ್ರತಿಯೊಬ್ಬರು ಕಾಮೆಂಟ್ಸ್ ಮಾಡಿ. ಆವಾಗ ನಾವು ವಿಡಿಯೋ ಮಾಡಿದ್ದಕ್ಕೂ ನಮಗೆ ಖುಷಿಯಾಗುತ್ತೆ, ನಮಗೆ ಒಂದು ತೃಪ್ತಿ ಸಿಗುತ್ತೆ.
ನಾಗೇಶಣ್ಣ, ಒಂದು ಸೆಕೆಂಡ್ ಇರಿ, ತೆಕ್ಕಾಕ ಬಿಡೋಣ.
ಪಕ್ಕ ಬಾಣ ನೀನು, ಪಕ್ಕ ಬಾ. ಶ್ರೀಕಾಂತ್ ಅವರೇ ಆರಾಮಿದ್ದೀರಾ?
ಆರಾಮಿದ್ದೀವಿ ಸರ್.
ಜ ಘಾಟಿ ಜಾತ್ರೆಯಲ್ಲಿ ಹೋದ ವರ್ಷ ದೊಡ್ಡವರಿಗಳಿದ್ವಲ್ಲ, ಈ ಸರಿ ಅಮರಾವತಿ ತಂದಿದ್ದೀರಾ?
ಹ್ಞೂ ಹ್ಞೂ ಸರ್, ಹ್ಞೂ ಸರ್. ಯಾವ ಒಂದು ಕಾಯಿಸಿಗೆ ತಂದಿದ್ದೀವಿ.
ಅಲ್ಲ ಕಾಯಿಸಲ್ಲ, ಇದು ಭಾಳ ಇದು ಅಮರಾವತಿ ಅಲ್ಲ?
ಕೆಲಸದಲ್ಲಿ ಎಲ್ಲ ನಂಬರ್ ಒನ್ ಇದು ಅಮರಾವತಿ.
ಹಾಂ, ಇದೆಲ್ಲ ಕಡೆ ಸಿಗಲ್ಲ, ಜಾಸ್ತಿ ಸಿಗಲ್ಲ ಇದು.
ಎರಡು ಬ್ರೀಡ್ ಇದು. ಇಲ್ಲ ಸಿಗಲ್ಲ, ಎಲ್ಲಿ ಸಿಗಲ್ಲ ಸರ್,
ಅದೇ ಅದೇ ತುಂಬ ಕಡಿಮೆ.
ಕಡಿಮೆ ಸರ್ ಸಿಕ್ಕೋದಿದೆ.
ಅದೇ ಹಳ್ಳಿಕಾರಲ್ಲಿ ಇದೊಂದು ಸಬ್ ಬ್ರೀಡು ಅಮರಾವತಿ ಅಂತ.
ಸಬ್ ಬ್ರೀಡ್ ಇದು ಅಮರಾವತಿ ಅಂತ.
ಹೌದೌದು, ಕೆಲವರು ಭಾಳ ಇದೇನೇ ಇಷ್ಟಪಡ್ತಾರೆ.
ಇದು ಇದನ್ನೇ ಇಷ್ಟಪಡ್ತಾರೆ, ಸಿಗೋದು ರೇರ್ ಇದು.
ಹಾಂ ಹೌದೌದು, ನೀವು ಇಷ್ಟಪಟ್ಟು ತಗೊಂಡಿದ್ದೀರಾ?
ನಾವು ಇಷ್ಟಪಟ್ಟು ತಗೊಂಡಿದ್ದೀವಿ ಕೆಲಸಕ್ಕಂತ.
ಕೆಲಸ ಮಾಡಿದ್ದೀರಾ?
ಕೆಲಸ ಮಾಡಿದ್ವಿ ಸರ್, ಗಾಡಿ ಒಂದು ವರ್ಷ
ಎಷ್ಟು ದಿನ, ಎಷ್ಟು ವರ್ಷ ಮಾಡಿದ್ದೀರಾ? ಒಂದು ವರ್ಷ. ಹೇಗಿದ್ದಾವೆ ಕೆಲಸಕ್ಕೆಲ್ಲ?
ಕೆಲಸಕ್ಕೆಲ್ಲ ಚೆನ್ನಾಗಿದೆ.
ಜಗ್ಗಲ್ಲ, ಯಾವುದಕ್ಕೂ ಜಗ್ಗಲ್ಲ.
ಯಾವ ಕೆಲಸಕ್ಕೆಲ್ಲ ಗಾಡಿ ಗೀಡಿ ಎಲ್ಲ ಹೋಗ್ತವೆ ಸರ್.
ಹೌದೌದು, ಚೆನ್ನಾಗಿದೆ. ಅಲ್ಲೂ
ಅಲ್ಲೋ ಎರಡಲ್ಲೋ ನಾಲ್ಕಲ್ಲೋ
ಎರಡು ನಾಲ್ಕಾ? ವ್ಯಾಪಾರ ಏನು ಹೇಳ್ತೀರಾ ಯಾರು ಕೇಳಿದ್ರೆ?
ವ್ಯಾಪಾರ ಒಂದು ಒಂದು ಇಪ್ಪತ್ತು.
ಒಂದು ಇಪ್ಪತ್ತು ಹೇಳ್ತೀರಿ. ಹಾಂ ಹಾಂ ಹಾಂ. ಯಾರಾದರೂ ಇಷ್ಟಪಡೋರು ಇದನ್ನೇ ಬೇಕು ಅಂತ ಬರ್ತಾರಲ್ಲ, ಅವರು ಎಷ್ಟು ಕೊಟ್ಟರು ತೊಗೊಂಡೋಗ್ಬಿಡ್ತಾರೆ, ನಮಗೆ ಬೇಕು ಅಂತ ಹೇಳ್ಬಿಟ್ಟು ಹಂಗೆ.
ಹೌದು ಸರ್, ಬೇಕಂದರೆ ತಗೊಂತಾರೆ,
ಅದೇ ಸುಮಾರು ಬಂದಿದೆ ಇಲ್ಲಿ ಘಾಟಿಗೆ ಬರ್ತವೆ ಅಮರಾವತಿ.
ಬರ್ತಾವೆ ಸರ್.
ಹಾಂ ಇದ್ದಾವೆ.
ಬಂದಿದ್ದಾವೆ ಬಂದಿದ್ದಾವೆ.
ಎಷ್ಟು ಹೊಡಿತಾ ಇದ್ದೀರಿ ಈ ಸರಿ?
ಈ ಸರಿ ನಾವು ಒಂದು ಜೋಡಿ ತಂದಿದ್ದೀವಿ. ನಮ್ಮ ಸ್ನೇಹಿತರೆಲ್ಲ ಒಂದು ಮೂರು ಜೋಡಿ ತಂದಿದ್ದೀವಿ.
ಹಾಂ, ಇವೆಲ್ಲ ನಿಮ್ಮ ಸ್ನೇಹಿತರು?
ಹ್ಞೂ, ನಮ್ಮ ಸ್ನೇಹಿತರೆಲ್ಲ ಅವು ಅವು ಎಲ್ಲ ನಮ್ಮ ಸ್ನೇಹಿತರು.
ಹಾಂ ಹಾಂ. ಇದು ಫಸ್ಟ್ ಟೈಮ್ ಅಮರಾವತಿ? ಮುಂಚೆನೂ ಇದ್ವಾ ನಿಮ್ಮಲ್ಲಿ?
ಇಲ್ಲ, first time first time.
ಇದೇ ಫಸ್ಟ್ ಟೈಮು. ಹಾಂ, ತಮ್ಮದು ಮೊಬೈಲ್ ನಂಬರ್ ಸರ್ ಹೇಳಿ, ಜೋರ ಹೇಳಿ.
Six zero six zero six four seven zero two four two five three triple five eight. ಅವ್ರು ನಮ್ಮಪ್ಪ ಶ್ರೀನಿವಾಸ್ ಅವ್ರು ಅಂತ.
ಹಾಂ, ಕಟ್ಬಿಡಿ. ಹಾಂ, ನೀವು ಅಪ್ಪರಲ್ಲ
ಹಾಂ
ಅಣ್ಣ, ಹೆಂಗಿದಾವೆ ಕೆಲಸಕ್ಕೆಲ್ಲ? ಚೆನ್ನಾಗಿರ್ತವೆ? ಹಾಂ, ಚೆನ್ನಾಗಿ ಕೆಲಸ ಮಾಡಿದ್ದೀರಾ? ಅದೇ
ಸರ್, ನಾನು ನನ್ನ ಕಮ್ಮಿ ಸರ್, ಎತ್ತಿಡೋದು ಅವರೇ ಸರ್ ಜಾಸ್ತಿ ಕೆಲಸದಲ್ಲಿ ಅವರೇ.
ಹೌದಾ? ಎಲ್ಲ ನೀವೇ, ಅವರೆಲ್ಲ ಹಳವರೆಲ್ಲ ಹಾಗೇನೆ ಅವರು. ಹಾಂ ಹಾಂ, ಕಟ್ಬಿಡೋಣ.
ಸುಮ್ಮನೆ ಬರ್ತಲ್ಲ ಇದು ಯೂಟ್ಯೂಬಿಗೆ ಹಾಕ್ತಾರೆ.
ಹಾಂ, ಅಣ್ಣ, ತಮ್ಮ ಹೆಸರು ಹೇಳಿ?
ರವಿ ಬೆಳ್ಳೆಂಡು.
ಬೆಳಂದೂರ.
ಹೌದು.
ಹಾಂ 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 ಬಾರ ಭಾರಿ ಇದಾವಣ್ಣ. ಕಡೆಯಲ್ಲ?
ಹಾಂ, ಕಡೆ.
ಹಾಂ ಹಾಂ ನಿಮ್ಮ ಸಂಪ್ರದಾಯ ಮೊದಲಿಂದಲೂ?
ಹಾಂ, ಬರ್ತಾ ಇರ್ತೀವಿ, ಬರ್ತಾ ಇರ್ತೀವಿ. ವರ್ಷ ವರ್ಷ ಬರ್ತೀವಿ ಘಾಟಿಗೆ.
ಹಾಂ ಹಾಂ ಘಾಟಿಗೆ.
ಕಮ್ಟಿ ಎತ್ತು ಕಟ್ತೀವಿ.
ಅದೇ ಅದೇ. ಹಾಂ
ಮೊದಲು ಪ್ರಶಸ್ತಿಗಂತಾನೆ ಬರೋದು.
ಹಾಂ ಓಕೆ.
ವ್ಯಾಪಾರ ಆದರೆ ಕೊಡ್ತೀವಿ, ಇಲ್ಲಾಂದರೆ ಮತ್ತೆ ಇನ್ನೊಂದು ಜಾತ್ರೆಗೆ ಹೋಗ್ತೀವಿ.
ಹಾಂ ಹಾಂ ಯಾವ್ಯಾವ ಜಾತ್ರೆ ಹೋಗ್ತೀರಾ?
ನಾವು ಸಪ್ಲಮ್ಮ ಘಾಟಿ ಮಾಡ್ತೀವಿ, ಎರಡು ಜಾತ್ರೆ.
ಇವೆರಡು ಜಾತ್ರೆ ಇಂಪಾರ್ಟೆಂಟು. ಹಾಂ ಭಾರಿ ಇದಾವಣ್ಣ. ಏನು ರೇಟ್ ಹೇಳ್ತೀರಾ? ಯಾಕೆ ಹೇಳಿದ್ರು?
ನಾವು ಇದು ಈಗ ಆರು ಲಕ್ಷ ಹೇಳ್ತೀವಿ.
ಆರು ಲಕ್ಷ ಹೇಳ್ತೀರಾ? ಈ ಕೆಲಸ ನಿಮ್ಮ ಮುಂಚೆ ಮಾಡಿದ್ದು?
ಮಾಡ್ತೀವಿ ಮಾಡ್ತೀವಿ. ಈಗ ಒಂದು ಎರಡು ತಿಂಗಳು ಕೆಲಸ ನಿಲ್ಲಿಸ್ಬಿಡ್ತೀವಿ.
ಓ ಹೋ ಹೋ
ಈಗ ಕಮ್ಟಿಗೆ ಎತ್ತು ಚೆನ್ನಾಗಿ ಕಾಣಬೇಕಲ್ವಾ, ಆದ್ದರಿಂದ ಗಲೀಜಾಗದೆ ಇರಲಿ ಅಂದ್ಬಿಟ್ಟು ಕೆಲಸ ಕಟ್ಟೋದು.
ಹೌದೌದು. ಓ, ಬೇರೆ ಟೈಮಲ್ಲಿ ಮಾಡ್ತೀರಾ?
ಬೇರೆ ಟೈಮಲ್ಲಿ ಕೆಲಸ ಮಾಡ್ತೀವಿ.
ಏನು ಕೆಲಸ ಮಾಡ್ತೀರಾ?
ಗದ್ದೆ ಕೆಲಸನೂ ಮಾಡ್ತೀವಿ, ಹೊಲದ ಕೆಲಸನೂ ಮಾಡ್ತೀವಿ.
ಬಿಡಿ, ಅಲ್ಲ ಅವಾಗ ಯಾವ ಲೆಕ್ಕನೇ ಇಲ್ಲ ಬಿಡಿ.
ಹಾಂ, ಇಲ್ಲ ಇಲ್ಲ, ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತೀವಿ.
ಅದೇ ಅದೇ, ಇವಾಗ ಯಾವ ಲೆಕ್ಕ ಯಾವ ಕೆಲಸನೂ ಇಲ್ಲ.
ಉದ್ದಲ್ಲಿ ಮಾತಾಡ್ತೀನಿ.
ಅದೇ ಅದೇ. ಗುಣ ಎಲ್ಲ ಹೆಂಗೆ?
ಒಳ್ಳೆ ಗುಣ, ಏನು ಮಾತಾಡೋದು.
ಹಾಂ, ಹೆಂಗಸ್ರು ಮಕ್ಕಳಿಗೆಲ್ಲ?
ಹಾಂ, ಎಲ್ಲ ಹಿಡಿಬೋದು.
ಅದೇ ಅದೇ, ಚೆನ್ನಾಗಿದಾವಣ್ಣ.
Hallikar ಗುಣನೇ ಅಂಥದ್ದು.
ಅದೇ ಅದೇ, Hallikar ಅಂದರೆ ಹಾಗೆ. ತಮ್ಮದು ಮೊಬೈಲ್ ನಂಬರ್ ಸರಿ ಹೇಳಿ.
Double nine eight zero eight zero six triple three.
ಸರಿ ಅಣ್ಣ, ನಮಸ್ತೆ. ಸ್ವಾಮಿ, ನಿಮ್ಮ ಹೆಸರು ಹೇಳಿ?
ರಾಮಣ್ಣ.
ರಾಮಣ್ಣವ್ರು ಯಾವ ಊರು?
ಅಲ್ಲಿ ಒಂದಕ್ಕೆ ಕಲ್ಪಾಳ್ಯ.
ಹೊನ್ನುಡ್ಕೆ ಹತ್ರನಾ?
ಹಾಂ,
ಹಾಂ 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 ಎಷ್ಟಲ್ಲಾಗವೆ?
ಎಲ್ಲೋ ಎರಡೆರಡಲ್ಲು.
ಇನ್ನು ಎರಡಲ್ಲೇನಾ?
ಹಾಂ, ಎರಡಲ್ಲೇ ಸರ್.
ಓಕೆ. ಕೆಲಸಕ್ಕೆಲ್ಲ ಹೆಂಗವಣ್ಣ?
ಕೆಲ್ಸಕ್ಕೆ ಚೆನ್ನಾಗಿ ಗೊತ್ತ ಸ್ವಾಮಿ. ಗಾಡಿ ಪಾಡಿ ಆರಂಭ ಎಲ್ಲ ಮಾಡಿದ್ದೀವಿ.
ಹಾಂ, ಎಲ್ಕೋ ಎಲ್ಲ ಮಾಡಿದ್ದೀರಾ?
ಹ್ಞೂ,
ಹಾಂ,
ಏ ಎರಡೂವರೆ ಲಕ್ಷ ನಾವು,
ಎರಡೂವರೆ ಲಕ್ಷ.
ಎರಡೂವರೆ ಹೇಳ್ತೀರಾ?
ಎರಡೂವರೆ ಲಕ್ಷ.
ಹಾಂ,
ರಾಮಯ್ಯ ತಾತ ಮೂರು ಲಕ್ಷ ಬರ್ಲಿಕ್ಕೆ ಕೊಡಲ್ಲ.
<laughs> ಎರಡೂವರೆ ಹೇಳ್ತೀರಾ? ಹಾಂ, ಚೆನ್ನಾಗಿದ್ದಾವೆ. ನಿಮ್ಮೂರ ಹತ್ರ ಇದು ಜಾತ್ರೆ ಇದಾಲ್ವಾ?
ಸೀದಾ ಸುಗ್ನಳ್ಳಿ ಹತ್ರ ಸ್ವಾಮಿ ನಿಮಗೆ.
ಅದೇ ಸುಗ್ನಳ್ಳಿ ಹತ್ರ
ಹ್ಞೂ, ಎರಡು ಮೂರು ಕಿಲೋಮೀಟ್ರ್ ಆಗ್ತದೆ.
ಅಷ್ಟೇನಾ? ಹಾಂ, ಅವು ನಿಮ್ಮವೇನಾ?
ಹಾಂ, ಅವು ಇವ ನಮ್ಮ ಅವು ನಮ್ಮ ಕಡೆವೆ.
ಅಲ್ಲೂ
ಅಲ್ಲ, ಅಲ್ಲಾಗಿಲ್ಲ ಸರ್.
ಇನ್ನೂ ಆಗಿಲ್ಲ. ಇವಕ್ಕೆ ಹೇಳ್ತೀರಾ? ಎಷ್ಟು ಹೇಳ್ತಾರೆ ಇವಕ್ಕೆ? ಇಲ್ವಾ ಅವರು? ಬಾಣ, ನಿಮ್ಮ ಹೆಸರು ಹೇಳಣ್ಣ?
ಹನುಮಂತರಾಜು ಅಂತೇಳಿ.
ಹನುಮಂತರಾಜ್ ಅವ್ರ ಊರು?
ಊರು ಬಂದು ಕೊಡಿಪಳ್ಯ.
ಕೊಡಿಪಾಳ್ಯ.
ಹಾಂ, ಸುಗ್ನಳ್ಳಿ ಕೊಡಿಪಳ್ಯ, ಅವ್ರ ಪಕ್ಕದಲ್ಲೇ.
ಹಾಂ, ಸುಗ್ನಳ್ಳಿ ಹತ್ರನಾ? ಹಾಂ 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 ಅವರು ಪಕ್ಕಲ್ಲೇ. ಇನ್ನೂ ಅಲ್ಲಾಗಿಲ್ಲ ಅಂದ್ರಲ್ಲ?
ಅಲ್ಲಾಗಿಲ್ಲ.
ಚೆನ್ನಾಗಿದ್ದಾವೆ, ಚೆನ್ನಾಗಿ ಸಾಕಿದ್ದೀರಾ. ಏನು ಹೇಳ್ತೀರಾ ವ್ಯಾಪಾರ?
ಎರಡು ಮೂವತ್ತು,
ಎರಡು ಮೂವತ್ತು ಹೇಳಿದ್ರಾ? ಎಷ್ಟು ಕೇಳ್ದಾರೆ?
ಒಂದು ಮೂವತ್ತು ಕೇಳಿದ್ರು, ಕೊಟ್ಟಿಲ್ಲ.
ಹಾಂ, ಅಲ್ಲ, ಒಂದು ಮೂವತ್ತಿಗೆ ಎರಡು ಮೂವತ್ತಿಗೆ ಎಷ್ಟು ಡಿಫ್ರೆನ್ಸು?
ಅವ್ರು ಕೇಳ್ತಾರೆ, ಕೇಳಿದ ತಕ್ಷಣ ಕೊಟ್ಬಿಡೋಕ್ಕಾಗದ
ಅಲ್ಲ, ಅದೇ ಅವ್ರು ಕೇಳಲಿ ಬಿಡಿ, ಅವರು ವ್ಯಾಪಾರ ಹಂಗೇನಾ?
ಕೇಳ್ತಾ ಇದ್ದಾರೆ.
ಅದೇ ಅದೇ, ಚೆನ್ನಾಗಿ ಸೇರಿದೆ, ಸೇರ್ತಾ ಇದೆ ಜಾತ್ರೆ.
ಹಾಂ ಹಾಂ ಹಾಂ, ಗಿರಾಕಿ ಬಂದಿದ್ದಾರೆ.
ಗಿರಾಕಿಗಳು ಬಂದಿದ್ದಾರೆ, ವ್ಯಾಪಾರಸ್ಥರು ಆಗುತ್ತೆ ಬಿಡಿ. ತಮ್ಮದು ಮೊಬೈಲ್ ನಂಬರ್ ಸರಿ?
Eight one nine seven five two nine zero eight five.
ಆಯ್ತಣ್ಣ.
ಒಂಟಿ ಮಾಡಿಬಿಟ್ಟಿದ್ದೀರಾ? ಹಾಂ, ಯಾವೂರಣ್ಣ?
ಕೋಡಿಪಳ್ಯ.
ಓಹ್, ಕೋಡಿಪಾಳ್ಯದಾರೇನಾ? ಎಷ್ಟು ಹೇಳ್ತೀರಾ?
ನಾವು ಎಪ್ಪತ್ತು ಸಾವಿರ ಹೇಳ್ತೀವಿ.
ಹಾಂ, ಇದಕ್ಕೆ ಜೋಡಿ ಆದರೆ ಇನ್ನೂ ಒಳ್ಳೆ ರೇಟ್ ಆಗುತ್ತಲ್ಲ?
ಹಾಂ,
ಜೋಡಿ ನೋಡಿ ಸಿಗ್ತಾವೆಲ್ಲಾದರೂ ಜಾತ್ರೆಗೆ?
ಹಾಕ್ತೀವಿ.
ಹಾಂ, ಕೂಟ ಮಾಡಿಬಿಟ್ರೆ ಒಳ್ಳೆ ರೇಟ್ ಆಗ್ತದೆ.
ಊಟ ಮಾಡಬೇಕು.
ಹಾಂ, Indian cow ಅಂತ.
Sir channel
ಅಣ್ಣ ಯಾವೂರವರು? ಮಧುಗಿರಿ ಅವರು?
ಗಂಡ ರಾಮಚಂದ್ರ.
ಬೊಮ್ಮಸಂದ್ರ.
ಹ್ಞೂ ಸರ್.
ಎಷ್ಟು ಎರಡು ಜೊತೆ ನಿಮ್ಮದೇನಾ ಕರುಗಳು?
ಸರ್ ಹ್ಞೂ ಮೂರು ನಾಲ್ಕು ಜೊತೆ.
ಓ, ಇವೆಲ್ಲ ನಿಮ್ಮ ಲೈನು?
ಹ್ಞೂ ಸರ್.
ಹಾಂ ಹಾಂ ಹಾಂ. ವ್ಯಾಪಾರನಾ ಸುಮ್ಮನೆ ರೈತರು? ಇದು ವ್ಯಾಪಾರದ ಮಾಡ್ತೀರಿ.
ರೈತರು ಸರ್, ವ್ಯಾಪಾರ.
ಇವೆಷ್ಟು ರೇಟು
ಸರ್ ಎಪ್ಪತ್ತೈದು ಕಾರು.
ಆದ್ವಾ? ಓ, ಚೆನ್ನಾಗಿ ಮೇಯ್ಸಿರಿ, ಇನ್ನು ಚೆನ್ನಾಗತ್ತವ ಇವು. ಹಾಂ, ಎಪ್ಪತ್ತೈದು ಒಳ್ಳೆ ರೇಟೆ. ಇವೆಷ್ಟು ಹೇಳ್ತೀರಾ?
ಅವು ಅವ್ರವು ಗೊತ್ತಿಲ್ಲ, ಅಲ್ಲ ಇದ್ದಾರೆ ಪಕ್ಕದಲ್ಲಿ.
ಎಷ್ಟು ಹೇಳ್ತಾರ? ಹಾಂ ಹಾಂ ಹಾಂ. ಇವು ಯಾವ ಅಣ್ಣ?
ಇವು ಕೊಡಿಪಳ್ಳಿದಾವೆ.
ಕುಡಿಪಾಳ್ಯದವೇನಾ? ಇನ್ನೂ ಎಲ್ಲ ಹಾಕಿಲ್ವಾ?
ಎರಡಲ್ಲಣ್ಣ.
ಹಾಂ, ಎರಡಲ್ಲ. ರೇಟು
ರೇಟ್ ಒಂದು ಮೂವತ್ತೈದು
ಒಂದು ಮೂವತ್ತೈದು. ಎಷ್ಟು ಕೇಳ್ತಾರ?
ಅಣ್ಣ. ಒಂದು ಹತ್ತು ಕೇಳಿರು.
ಕೊಡಲಿಲ್ಲ. ಹಾಂ ಹಾಂ ಹಾಂ. ಎಲ್ಲ ಕೆಲಸಕ್ಕೆಲ್ಲ ಒಳ್ಳೆ ಚೆನ್ನಾಗಿ ಹೋಗ್ತವೆ.
ಕೆಲಸಕ್ಕೆಲ್ಲ ಚೆನ್ನಾಗಿ ಹೋಗ್ತವೆ, ಆರಾಮ ಮಾಡಿದ್ದೀವಿ ಸರ್.
ಹಾಂ ಹಾಂ ಹಾಂ. ಚೆನ್ನಾಗಿ ಪಾಠ ಆಗಿದೆ.
ಹಾಂ,
ಹಾಂ, ತಮ್ಮ ಮೊಬೈಲ್ ನಂಬರ್ ಹೇಳಿ.
double nine eight six five zero six eight one two.
ನಿಮ್ಮ ಹೆಸರು ಏನು ಸರ್?
Ravikumar, Tumakuru district.
Ravikumar. ಹಾಂ, ಯಾವ ಅಣ್ಣ?
ಸರ್ ಇವು ಅಲ್ಲೇ ಸರ್.
ಇವೆಷ್ಟು ಹೇಳ್ದ ರೇಟು?
ಸರ್ ಇವು ಒಂದೂವರೆ.
ಒಂದೂವರೆ ಹೇಳ್ತೀರಾ?
ಹ್ಞೂ
ಕೆಲಸಕ್ಕೆಲ್ಲ ಕೆಲಸದ ಎತ್ತುಗಳು.
ಹ್ಞೂ ಪಕ್ಕ ಸರ್.
ಹಾಂ, ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲು, ನಾಲ್ಕು ನಾಲ್ಕಲ್ಲು. ಹಾಂ
ಹಾಂ, ಎಷ್ಟು ಕೇಳ್ತಾವ್ರೆ?
ಸರ್ ಒಂದು ಹತ್ತು ಒಂದು ಹದಿನೈದು ಕಡೆ ಕೇಳ್ತವ್ರೆ, ನಾವು ಕೊಟ್ಟಿಲ್ಲ.
ಕೊಡಲಿಲ್ಲ. ಹಾಂ, ನಂಬರ್ ಹೇಳ ನಿಮ್ಮದು.
ಒಂಬತ್ತು ಆರು ಆರು ಮೂರು ಎರಡು ಎಂಟು ಒಂಬತ್ತು ಒಂಬತ್ತು ಮೂರು ಆರು.
ನಿಮ್ಮ ಹೆಸರು?
ಜಗದೀಶ್ ಕುಮಾರ್.
ಜಗದೀಶ್ ಕುಮಾರ್.
ಇದ್ದಳು ಅವ್ರು ಅಲ್ಲಿ ಹೋಗೋಣ ನೀನೆ.
ಶಿರಾತ್ರ ಯಾವೂರು? ಕಳಂಬೆಳದಾರ?
ಇನ್ನೂ ಅಲ್ಲಿ ಮಾಡಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ನಿಮ್ಮ ಹೆಸರು ಹೇಳಣ್ಣ?
ಪ್ರಶಾಂತ್ ಕುಮಾರ್,
ಪ್ರಶಾಂತ್. ಊರ ಹೆಸರು ಹೇಳಿ.
ಶಿರಾ ತಾಲೂಕು.
ಶಿರಾ, ಶಿರಾ ತಾಲೂಕು. ಹಾಂ ಹಾಂ. ಎಷ್ಟು ಹೇಳ್ತೀರಾ ಇದು ಕರುಕೆ?
ಎಪ್ಪತ್ತೈದು.
ಎಪ್ಪತ್ತೈದು ಹೇಳ್ತಿದ್ದೀರಾ? ಮನೆ ಹುಟ್ಟಿದ್ದಾ ಹೆಂಗೆ ತಂದಿರೋದು?
ಇಲ್ಲ, ತಂದಿರೋದು.
ಹಾಂ ಹಾಂ. ಎಪ್ಪತ್ತೈದು ಹೇಳ್ತೀರಾ? ಇನ್ನೂ ಅಲ್ಲಿ ಹಾಕಿದಲ್ಲ?
ಇನ್ನಲ್ಲ.
ಇನ್ನೊಂದು ಆರು ತಿಂಗಳು ಬೇಕಾ?
ಒಂದು ಆರು ತಿಂಗಳು ಬೇಕು.
ಹಾಂ ಹಾಂ ನಿಮ್ಮ ಮೊಬೈಲ್ ನಂಬರ್ ಇದ್ರೆ ಹೇಳ್ರಿ, ಜೋರಾಗಿ ಹೇಳಿ.
Seven two five nine seven two five nine four two nine six three two.
ಇವು ಎಷ್ಟೆಲ್ಲಾಗವೆ?
ಇವು ನಾಲ್ಕು ನಾಲ್ಕಲ್ಲ.
ನಾಲ್ಕಲ್ಲು. ಇವು ರೇಟು?
ಒಂದು ಅರವತ್ತು.
ಒಂದು ಅರವತ್ತು. ಯಾವ ಊರಣ್ಣ ಇವು?
ಇದೇ ದೊಡ್ಡದು.
ಹಾಂ ಹಾಂ ಎರಡು ಜೋಡಿನ ಒಂಟಿ ಒಂಟಿನ?
ಇದು ಒಂಟಿ ಹೆಣ್ಣು,
ಒಂಟಿನ ಅದು?
ಒಂಟಿ ಹೆಣ್ಣಿದು. ಇವು ಜೋಡಿ, ಅವು ಜೋಡಿ.
ಅದು ಇದು ಪಡ್ಡೇನಾ ಅದು?
ಹ್ಞೂ, ಎರಡಲ್ಲಿ ಪಡ್ಡೆ.
ಹೌದಾ? ಅದು ಓರಿಕರು ಕಣ್ಣು ಕಾಣ್ತದೆ. ಇದು ಓರಿಕರು.
ಹ್ಞೂ, ಅದು ಓರಿ. ಅವೆರಡು ಎಲ್ಲ ನಾಲ್ಕು ಓರಿ.
ಬಿತ್ತನೆಗೆ ಆಗ್ತದ ಇದು?
ಹಾಂ, ಬೀಜದೋರಿ ಅವೆರಡೂ.
ಹೌದೇನು? ಅಲ್ಲಿ ಹಾಕಿದಾವ?
ಹ್ಞೂ, ಎಲ್ಲ ಹಾಕಿಲ್ಲ.
ಇನ್ನೂ ಇಲ್ಲ. ಏನು ಹೇಳ್ತೀರಾ ಇವು ಜೋಡಿ?
ತೊಂಬತ್ತು.
ತೊಂಬತ್ತು ಹೇಳ್ತೀರಾ? ಇರಪ್ಪ ಇರಪ್ಪ.
ಇನ್ನ ಅಲ್ಲ ಹಾಕಿಲ್ಲ ಎರಡು.
ಅದೇ ಅದೇ ಬೀಜದೋರಿಗಳು ಎರಡೂ.
ಜನಕ್ಕೆ ಒಂದು ನಿಮಿಷ ಬಿಟ್ರೆ ಅಲ್ಲಿಗೆ ಕೊಡ್ತೀರ, ಅದೇ ನಮ್ಮ ಜಾಗ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Eight zero seven double three four seven two four six.
ಏ ಸರ್ ಬಾರ ಬರ್ತೀಯಾ?
ನಿಮ್ಮ ಹೆಸರು?
Vijay N.
ಯಾವ ಊರಣ್ಣ ಇವು? ಹೆಣ್ಣಸೂರು. ಕಂಗನಹಳ್ಳಿ ಅಂತನಾ? ಎಷ್ಟೆಲ್ಲ ಗವಣ?
ನಾಲ್ಕಲ್ಲ.
ಹಾಂ ಹಾಂ
ಒಂದು ಹತ್ತು ಹೇಳ್ತಾ ಇದ್ದೀನಿ.
ರೇಟು ಒಂದು ಹೊತ್ತಾ? Okay okay.
ಇದು ಅರವತ್ತೈದು, ಅದು ಎಪ್ಪತ್ತು.
ಇದು ಅರವತ್ತೈದು ಹೇಳ್ತೀರಾ?
ಇನ್ನು ಅಲ್ಲಿಲ್ಲ.
ಇದು ಯಾವ ಥರ ಇದು? ಇದು
ಇದು ಹಳ್ಳಿ ಕರ, ಹಳ್ಳಿ ಹಳ್ಳಿ ಕರ, ನಾಟಿ ನಾಟಿ ಇದು.
ಹಾಂ ಚಿಂತಾಮಣಿ ಅಂತಾರಲ್ಲ ಆ ಥರದವಾ? ಹಾಂ, ಅಥವಾ ಮಿಕ್ಸ್ ಮಿಕ್ಸ್ ಏನಲ್ಲ?
ಇಲ್ಲ, ಮಿಕ್ಸ್ ಏನಿಲ್ಲ.
ಹಾಂ ಹಾಂ ಬನ್ನಿ.
ಕಾರೇಟಪ್ಪ నువ్వు? ಹಾ, ಕಾರೇಟಪ್ಪ ರವಾನ ತೆಚ್ಕೊಂಡು.
ಅಣ್ಣ, ನಿಮ್ಮ ಹೆಸರು ಹೇಳಣ್ಣ?
ಸತ್ಯನಾರಾಯಣ ಅಂತ ಸರ್.
ಊರು?
ಹಾಂ, ಲಿಂಗನಹಳ್ಳಿ.
ಲಿಂಗದಳ್ಳಿಯವರಾ? ಭಾರಿ ಚೆನ್ನಾಗಿದ್ದಾವೆ.
ಹಾಂ, ಭಾರಿ ಚೆನ್ನಾಗವ ಸರ್.
ಹೌದೌದು. ಎಷ್ಟಲ್ಲೂ?
ಈ ಸಾರಿ ಹಾಂ ಆರಲ್ಲು.
ಆರಲ್ಲ? ಹಾಂ. ಎಷ್ಟು ದಿನ ಕೆಲಸ ಮಾಡಿದ್ದೀರಾ?
ನಾವು ಎರಡು ವರ್ಷದಿಂದ.
ಕೆಲಸ ಮಾಡಿದ್ದೀರಾ ಅಥವಾ ಶೋಕಿ ಮಾತ್ರನಾ?
ಇಲ್ಲ, ಶೋಕಿ ಇಲ್ಲ, ಶೋಕಿನೂ ಮಾಡ್ತೀವಿ, ಕೆಲಸನೂ ಮಾಡ್ತೀವಿ.
ಕೆಲಸನೂ ಮಾಡ್ತೀರಾ?
ಹಾಂ
ಅದೇ. ಹಾಂ, ಚೆನ್ನಾಗಿದ್ದಾವೆ. ಸೊ ಅವತ್ತಿಂದ ನೀವು ಪರಂಪರೆ ಹಂಗೆ ಉಳಿಸ್ಕೊಂಡು.
ಹಾಂ, ಪರಂಪರೆಯಿಂದನೂ ಎತ್ತು ಕಟ್ಟೋದು, ನಮಗೆ ಎತ್ತು ಮೇಯಿಸೋದು,
ಅವತ್ತಿಂದ ತಲಾಂತರದಿಂದ
ಹಾಂ,
ಎತ್ತು ಗೇಯೋದು, ಎಲ್ಲ ಕೆಲಸನೂ ಎತ್ತಿನಲ್ಲಿ ಭಾರಿ ಇಂಪಾರ್ಟೆಂಟ್ ಆಗಿರ್ತೀವಿ.
ಅದೇ ಅದೇ. ಹೌದೌದು, ನೋಡಿದ್ರೆ ಗೊತ್ತಾಗ್ತದೆ ಇವನ್ನ.
ಹಾಂ
ಎಷ್ಟು ಜೋಡಿ ತಂದಿದ್ದೀರಾ ಇಲ್ಲಿಗೆ?
ಹಾಂ ಹಾಂ, ಇವು ನಮ್ಮ ನಾಲ್ಕು ಜೋಡಿ ಅವೆ.
ಎಷ್ಟು ಜೋಡಿ ಇದ್ದಾವೆ? ನಾಲ್ಕು ಜೋಡಿ ತಂದಿದ್ದೀರಾ?
ಹಾಂ
ಹಾಂ ಹಾಂ ಹಾಂ. ಈ ಜಾತ್ರೆ ಮಾಡ್ಕೊಂಡು ಹೋಗ್ಬೇಕು. ಪ್ರತಿ ಪ್ರತಿ ವರ್ಷ ಇಲ್ಲಿ ತಪ್ಪದೆ ಬರ್ತೀರಾ?
ಹಾಂ, ಓಕೆ, ತಪ್ಪದೆ ಬರ್ತೀವಿ,
ತಪ್ಪದೇನೆ ಬರುತ್ತೆ.
ಅದೇ ಅದೇ, ಬಂದು ಗಾಡಿ ಜಾತ್ರೆ ಮಾಡ್ಕೊಂಡು ಹೋಗ್ಬೇಕು.
ಹೋಗ್ತೀವಿ.
ಹಾಂ, ತಮ್ಮ ಮೊಬೈಲ್ ನಂಬರ್ ಒಂದು ಸರಿ ಹೇಳಿ.
ಹಾಂ, nine double zero eight zero six one three six one.
Okay, ನಿಮ್ಮ ಹೆಸರು ಹೇಳಿ?
ಮುನ್ರಾಜ್.
ಮುನ್ರಾಜು. ಇವೆಷ್ಟಲ್ಲಣ್ಣ?
ಎರಡಲ್ಲ ನಾಲ್ಕಲ್ಲು.
ಎರಡು ನಾಲ್ಕಾ? ಇವೆಷ್ಟು ಹೇಳ್ತೀರಾ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಹಾಂ ಹಾಂ. ಕೆಲಸ ಎಲ್ಲ ಚೆನ್ನಾಗಿ ಮಾಡಿದ್ದೀರಾ?
ಕೆಲಸ ಚೆನ್ನಾಗಿ ಮಾಡಿದ್ದೆ.
ಹಾಂ. ಮೇವು ಏನೇನು ಮೇವು ಹಾಕ್ತೀರಾ? ರಾಗಿ ಹುಲ್ಲಾ?
ಒಣಮೇವೆ. ಹ್ಞೂ, ರಾಗಿ ಹುಲ್ಲು, ಜೋಳ ಕಡ್ಡಿ ತಿಂತವೆ.
ಚೆನ್ನಾಗಿ ತಿಂತವೆ? ಹಾಂ, ಏನು ಹಾಕಿದ್ರು ತಿಂತವೆ?
ಏನಾದ್ರು
ಹಾಂ. ಎಷ್ಟು ಕೇಳ್ತಾವ್ರೆ?
ಒಂದು ಲಕ್ಷ ಎರಡು ಸಾವಿರ ಕೇಳಿದ್ರು.
ಕೇಳಿದ್ರಾ? ಕೊಡಲಿಲ್ಲ?
ನೋಡಿ,
ಹಾಂ. ತಮ್ಮದು ಮೊಬೈಲ್ ನಂಬರ್ ಹೇಳಿ.
eight one nine seven one seven one two nine two.
ಹಾಂ, ಯಾರಾದ್ರು ಬೇಕು ಅಂದ್ರೆ ಕರೆ ಮಾಡ್ತಾರೆ. ಇವು ದೊಡ್ಡವು?
ಅವರವೇ.
ಅವು ಎಷ್ಟು ಹೇಳ್ತಾರ? ಒಂದು ಮೂವತ್ತು. ಹಾಂ. ಇವೆಲ್ಲ ಬಂಡಿ ಹೊಡಿಲಿಕ್ಕೆ. ಹಾಂ.
ಅಣ್ಣ, ಸೊಳ್ಳೆ ಕಸ್ತಾನೆ ಅವಕ್ಕ.
ಇನ್ನು ಎಷ್ಟು ದಿನ ಫ ಕೊನೆವರೆಗೂ ಇರ್ತೀರಾ?
ಹಾಂ, ಕೊನೆವರ್ಗು ಕೊನೆವರ್ಗು ಇರ್ತೀರಿ.
ಹಾಂ, ಜಾತ್ರೆ ಮುಗಿಯೋವರೆಗೂ ಇರ್ತೀರಾ? ಅದೇ ಅದೇ.